ಹೇಗಿದೆಯಾ ಟೀನಾ ನಮ್ಮೂರು? ಚೆನ್ನಾಗಿದೆ ಅಲ್ವಾ?
ಹಾಂ ಬೇಬಿ, ಚೆನ್ನಾಗಿದೆ ನಿಮ್ಮೂರು. ಬಟ್ ಇನ್ನು ಮನೆ ಎಷ್ಟು ದೂರ ಇದೆ?
ಇನ್ನೂ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ನಾವು ಮನೆಗೆ ರೀಚ್ ಆಗಿಬಿಡ್ತೀವಿ. Don't worry.
ಹಾಂ ಸರಿ ಆಯಿತು, ಓಕೆ. ಅಪ್ಪ ಅಂತೂ ಮನೆ ಬತ್ತು. ನಂಗಂತೂ ತುಂಬ ಟಯರ್ಡ್ ಆಗಿದೆ ಬೇಬಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಪ್ಲೀಸ್ ಏನು ತಿಳ್ಕೊಬೇಡ. ಬೇಬಿ, ನಿಮ್ಮಮ್ಮ ಇಲ್ಲಿ ಕಾಣ್ತಾನೇ ಇಲ್ಲ. ಪ್ಲೀಸ್ ನಿಮ್ಮಮ್ಮನಿಗೆ ಏನಾದರೂ ತಿಂಡಿ ತೊಗೊಂಡು ಬಾ ಅಂತ ಹೇಳ್ತೀಯಾ? ನನಗೆ ತುಂಬ ಹಸಿವಾಗ್ತಿದೆ.
ಇಲ್ಲೇ ಇರ್ತಾರೆ, ಕರಿತೀನಿ ಅಂತ ಇರು. ಅಮ್ಮ, ಅಮ್ಮ, ಯಾರು ಬಂದಿದ್ದಾರೆ ನೋಡಿ ಇಲ್ಲಿ.
ಅಯ್ಯಪ್ಪ ಸೋಮು, ಯಾವಾಗ ಬಂದೆ ನೀನು? ಒಂದಿಟ್ಟು ಏನೋ ಸುದ್ದಿ ಹೇಳೇ ಇಲ್ಲ ಲೇಪ, ಫೋನೇ ಬರಾಕತ್ತೀನಿ ಬೇಯವ್ವ ಅಂತಂತಂದು. ಹ್ಞೂ ಮಲ್ಲಕ್ಕೆ ಹೇಳಿದ್ರೆ ಮನ್ಯಾಗ ಇರ್ತಿದ್ದಿಲ್ಲ ನಾನು. ನನಗೆ ಏನು ಗೊತ್ತು, ನಾನು ಹೊರಗೆ ಮಾತು ಹೋಗ್ಕೋತ ಕೂತ್ಬಿಟ್ಟಿನಿ. ಬಾತನಪ್ಪ ಬಂದು.
ಇಲ್ಲಮ್ಮ, ನಾವು ಇವಾಗ ತಾನೇ ಬಂದಿದ್ದೀವಿ. ನಾನೇ ಏನು ಹೇಳಬೇಕು, ಸರ್ಪ್ರೈಸ್ ಕೊಟ್ರಾಯ್ತು ಅಂತ ಹಾಗೆ ಬಂದ್ವಿ ನಾನು ಮತ್ತೆ ಟೀನಾ.
ಹಾ ಏನದು ಆ ಕಡೆ ಭಾಷೆ ಮಾತಾಡಕ್ತಿ? ಚಂದ ಹಳ್ಳಿ ಭಾಷೆ ಮಾತಾಡೊಂದಿಟ್ಟು, ಆ ಕಡೆ ಬೆಂಗಳೂರು ಭಾಷೆ ಬಿಡು ಒಂದಿಟ್ಟು. ಹ್ಞೂ ಹ್ಞೂ ಈಕೆ ಕರ್ಕೊಂಬಂದ್ರೇನು? ಚಂದ ಬಟ್ಟೆ ಹಾಕೊಂಡು ಕರ್ಕೊಂಬರ್ಬೇಕಿಲ್ಲ. ಈಕೇನಕ್ಕೆ ಈಗೇನು ಹಾಕೊಳಕ್ಕೇನು ಲಂಗ ಪೂರ್ತಿ ಇದ್ದಿದ್ದಿಲ್ಲ ನೀ? ಹಿಂಗ್ಯಾಕೆ ಹರ್ಕ ಮುರ್ಕ ಹಾಕೊಂಬಂದ ಆಕಿ?
ಏ ಯಾವ ಬೇ, ಅದು ಪ್ಯಾಷನ್ ಬೇ, ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡ. ಪ್ಯಾಷನ್ ಅದು ಬೆಂಗಳೂರಾಗೆಲ್ಲ ಹಿಂಗೆ ಹಾಕೊಂಡು ಇರ್ತಾರೆ, ನಿನಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತೀನಿ ನೀನು. ಪ್ಯಾಷನ್ ಅದು.
ಏನ್ ಫ್ಯಾಷನ್ ಯಪ್ಪ, ಹಿಂಗ ರೋಡ್ನ್ಯಾಗ ಹೊಂಟ್ಲ ಅಂದ್ರೆ ನಮ್ಮ ಊರನ್ನ ಬೆನ್ ಹತ್ತ ನೋಡಿ. ಈಗಿನ ಕೂದಲೇನು, ಈಗಿನ ಲಂಗ ಏನು, ಚಂದ ಹಾಕೊಂಡಿರು ಅಂತ ಬಟ್ಟಿನ ಮನೆಗೆ ಬರೋರು ಹೋಗೋರು ಮಂದಿ ಚಂದ ಬಟ್ಟೆ ಹಾಕೊಂತ ಹೇಳಿ ಆಕಿಗೆ ಹೋತ್ರು ಮತ್ತೆ ನಮ್ಗಿಂತವೆಲ್ಲ ಸರಿ ಕಾಣಲ್ಲಪ್ಪ. ಅತ್ತೀರಿಯಾ, ಚೆನ್ನಾಗಿದ್ದೀರಾ? ನನಗೆ ತುಂಬ ಹಸಿವಾಗ್ತಿದೆ, ಸ್ವಲ್ಪ ತಿಂಡಿ ಇದ್ರೆ ಕೊಡ್ತೀರಾ? ಏ ಏನ್ಲ ಸೊಮೆ ಆಕಿ ತಿಂಡಿ ಅಂತ ಅನ್ನಕತ್ತ ಓಡ್ಲಿ, ನಿಮ್ಮ ಮಗ್ಳಿದ್ರು ಸುಮ್ಮನೆ ನಿಂತಿಯಲ್ಲ, ಏನದು ತಿಂಡಿ ಅಂತ ಅನ್ನಕತ್ತ ಓಡಿಕಿ ನನಗೆ. ಏ ಅವ್ವ, ಏನೋ ನೆನ್ಸ್ಕೊಳ್ ಬತ್ತೆ ಯವ್ವ ಈಕಿನ ಕಡೆ ನಾನು.
ಏ ಯಾವ ಬೇ, ತಿಂಡಿ ಅಂತಂದ್ರೆ ಏನ್ರಕ್ಕಿಗೆ ನಾಷ್ಟ ಕೊಡು ಅಂತ ನಂಗೆ ಹೊಟ್ಟೆ ಶಕತೈತ, ನಾಷ್ಟ ಕೊಡು ಅಂತ ಅನ್ನಕತ್ತಾಳ. ಏ ಯವ್ವ, ನಿನ್ನ ಭಾಷೆ ಅಕ್ಕಿಗೆ ಅರ್ಥಲ್ಲ, ಆಕಿನ ಭಾಷೆ ನಿನಗೆ ಅರ್ಥ ಆಗಲ್ಲ. ಇಬ್ರು ಕೈಯಾಗ ಸಿಕ್ಕು ನನ್ನ ಜೀವನ ಅಂತೂ ಬರ್ಬಾದಾಗೈತೆ ನೋಡು.
ಮತ್ತೆ ಅದನ್ನ ಚಂದಾಗ ನಾಷ್ಟ ಅಂತ ಹೇಳಿ ತಂದು ಕೊಡ್ತಿದ್ನಿಲ್ಲ ತಿಂಡಿ ಅತ್ತ. ಏನು ಮಾತಾಡ್ತಿರು ಏನಿಲ್ಲ ಯಪ್ಪ, ಇವ್ರ ಭಾಷೆ ಏನು, ಇವ್ರ ಸುದ್ದಿ ಏನೋ ಯಪ್ಪ. ಆಯ್ತು ತಂದು ಕೊಡ್ತೀನಿ ಅಂತ ಹೇಳಕ್ಕಿ.